ಪ್ರಿಯದರ್ಶಿನಿ ಕೊ-ಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಇದರ ಪಡುಬಿದ್ರೆ ಶಾಖೆಯ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಅಶಕ್ತ ನಿರುದ್ಯೋಗಿ ಯುವತಿಯರಿಗೆ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ ಶುಕ್ರವಾರ ಪಡುಬಿದ್ರೆ ಶಾಖಾ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಿತು. ತುಳುನಾಡು ಕಲಾವಿದರು ಪಡುಬಿದ್ರೆ ಇದರ ಅಧ್ಯಕ್ಷರಾದ ಸಂತೋಷ್ ಪಡುಬಿದ್ರೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಹೊಲಿಗೆ ಯಂತ್ರ ವಿತರಿಸಿ ಮಾತನಾಡಿ, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿಯು ಕಡಿಮೆ ಅವಧಿಯಲ್ಲಿ ಗ್ರಾಹಕ ಸ್ನೇಹಿಯಾಗಿ ಉತ್ತಮ ಸೇವೆಯನ್ನ ನೀಡ್ತಾ ಇದೆ. ಲಾಭಾಂಶದಲ್ಲಿ ಪ್ರತಿ ವರ್ಷ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇದೆ ಎಂದರು. ಇನ್ನು ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಪಡುಬಿದ್ರೆ ವಲಯ ಅಧ್ಯಕ್ಷೆ ಪುಷ್ಪಲತಾ ಗಂಗಾಧರ ಸೊಸೈಟಿಯ ಕಾರ್ಯಗಳನ್ನ ಶ್ಲಾಘಿಸಿ ಶುಭ ಹಾರೈಸಿದ್ರು. ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಎಚ್ ವಸಂತ್ ಬೆರ್ನಾರ್ಡ್ ಮಾತನಾಡಿ, ಹಳೆಯಂಗಡಿಯಲ್ಲಿ ಸೊಸೈಟಿಯ ಪ್ರಧಾನ ಕಚೇರಿ ಇದೆ. ಪಡುಬಿದ್ರೆ ಶಾಖೆಯು ಮೂರನೇ ವರ್ಷದಲ್ಲಿ ನಾಲ್ಕು ಪಾಯಿಂಟ್ ಐದು ಕೋಟಿ ಠೇವಣಿ ಹೊಂದಿದ್ದು ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕೋಟಿ ಸಾಲವನ್ನು ನೀಡಲಾಗಿದೆ. ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐದು ಸಾಲ ವಸೂಲಾತಿ ಮಾಡಲಾಗಿದೆ. ಗ್ರಾಹಕರಿಗೆ ಶೇಕಡ ಎಂಟು ಡಿವಿಡೆಂಟ್ ನೀಡಲಾಗ್ತಾ ಇದೆ. ಲಾಭಾಂಶದಲ್ಲಿ ಕಳೆದ ಬಾರಿ ವಿಕಲಚೇತನರಿಗೆ ವೀಲ್ ಚೇರ್, ಈ ಬಾರಿ ನಿರುದ್ಯೋಗಿ ಯುವತಿಯರಿಗೆ ಹೊಲಿಗೆ ಯಂತ್ರ ವಿತರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಿಂದ ವಿಶಿಷ್ಟ ಸಾಧನಾ ಪ್ರಶಸ್ತಿ ಪಡೆದಿದ್ದು, ಈ ಬಾರಿಯೂ ಸೊಸೈಟಿಯ ಸಾಧನೆಗೆ ದೊರೆಯಲಿದೆ ಎಂದರು. ಇನ್ನು ಆಡಳಿತ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಪಡುಬಿದ್ರೆ ಶಾಖಾ ಪ್ರಬಂಧಕಿ ಅಂಜಲಿ ಉಳ್ಳಾಲಿ ಎಸ್ ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುದರ್ಶನ್ ವಂದಿಸಿದ್ರು.
ಕೂಡ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ನಾವು ಸಾಲ ವಸೂಲ ವಸೂಲಾತಿಯಲ್ಲಿ ಸಾಧನೆಗೈದಿದ್ದೇವೆ ಎಂದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ. ಕಳೆದ ಬಾರಿ ಕೂಡ ಡಿ ಸಿ ಸಿ ಬ್ಯಾಂಕಿನಿಂದ ವಿಶಿಷ್ಟ ಉತ್ತಮ ಸಾಧನೆಗಾಗಿ ವಿಶಿಷ್ಟ ಸಾಧನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೇವೆ. ಈ ಈ ಸರ್ತಿ ಕೂಡ ನಾಳೆ ದಿನದಲ್ಲಿ ನಾವು ನಮಗೆ ಈ ಒಂದು ಪ್ರಶಸ್ತಿ ಲಭಿಸಲಿದೆ ಎಂದು ನಮಗೆ ಈಗಾಗಲೇ ಮಾಹಿತಿ ನೀಡ- ನೀಡಿದೆ. ಇದಕ್ಕೆಲ್ಲ ಕಾರಣ ಗ್ರಾಹಕರು ಹಾಗೂ ಆ, ಇಲ್ಲಿಯ ಆ, ಗ್ರಾಮಸ್ಥರು. ಇದರೊಂದಿಗೆ ನಾವು ಆ, ಒಂದು ಕೇ- ಕೇ- ಕೇವಲ ಆ, ಕೆಲವು ದಿನದಲ್ಲಿ ಪಡುಬಿದ್ರೆ ಮೂಡುಬಿದಿರೆ ಶಾಖೆಯನ್ನು ಕೂಡ ಆ, ತೆರಲಿಕ್ಕೆ ಈಗಾಗಲೇ ನಾವು ಆ, ತಯಾರು ಮಾಡಿದ್ದೇವೆ. ಸೆಪ್ಟೆಂಬರ್ ಎಂಟು ಎಂಟು- ಎಂಟರಂದು ನಾಲ್ಕನೇ ಶಾಖೆ ಮೂಡುಬಿದಿರೆಯಲ್ಲಿ ಪ್ರಾರಂಭಗೊಳ್ಳುತ್ತಾ ಇದೆ. ಎಲ್ಲ ಈ ಬೆಳವಣಿಗೆಗಳಿಗೆ ನಮಗೆ ನಮಗೆ ಶಕ್ತಿ ನೀಡಿದವರು ನಾನು ಯಾವಾಗಲೂ ಹೇಳಲಿಕ್ಕುಂಟು, ಮಾಧ್ಯಮ ಮಿ- ಮಿತ್ರರು. ಪ್ರಥಮ ನಮ್ಮ ಸೊಸೈಟಿ ಪ್ರಥಮವಾಗಿ ಪ್ರಾರಂಭ ದಿನದಿಂದಲೂ ಕೂಡ ಇಂದಿನವರೆಗೂ ನನ್ನ ನಮ್ಮ ಸೊಸೈಟಿಯನ್ನು ಎಲ್ಲ ಎಲ್ಲ ಆ, ಪರಿಸರದಲ್ಲಿ ಕೂಡ ಅದಕ್ಕೆ ಬೇಕಾದ ಪ್ರಚಾರವನ್ನು ನೀಡಿಕೊಂಡು ಉತ್ತಮವಾದ ಸಾಧನೆಗೈಯಲಿಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನು ರೂಪಿಸಿದವರು ನಮ್ಮ ನನ್ನ ಮಾ- ಮಾಧ್ಯಮ ಮಿತ್ರರು. ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಆ, ಧ- ಆ, ಧನ್ಯವಾದ ಸ್ಮರಿಸಿದ್ದೇನೆ. ಪಡುಬಿದ್ರೆ ಆ, ಶಾಖೆಯಲ್ಲಿ ಆ, ವೀಲ್ ಚೇರ್ಗಳನ್ನು ಅಶಕ್ತ ಆ, ಅಂಗವಿಕಲರಿಗೆ ವೀಲ್ ಚೇರನ್ನು ನೀಡಿದ್ದೇವೆ. ಈ ವರ್ಷ ನಮ್ಮ ನಮ್ಮ ಸೊಸೈಟಿಯ ಇಬ್ಬರು ಸದಸ್ಯರಿಗೆ, ಆ, ಅಶಕ್ತ ನಿರುದ್ಯೋಗಿ ಯುವತಿಯರಿಗೆ ಒಂದು ಸ್ವಾವಲಂಬನೆ ಬದುಕಟ್ಟಲಿಕ್ಕೆ ಹೊಲಿಗೆ ಯಂತ್ರ- ಯಂತ್ರವನ್ನು ಆ, ನೀಡಬೇಕೆಂಬ ಒಂದು ತೀರ್ಮಾನವನ್ನು ನಮ್ಮ ಆಡಳಿತ ಮಂಡಳಿಯಲ್ಲಿ ಆ, ಕೈಗೊಂಡು, ಈ ಪ್ರಕಾರ ಇಂದು ನಾವಿಲ್ಲಿ ಇಬ್ಬರಿಗೆ ನಾವು ಹೊಲಿಗೆ ಯಂತ್ರವನ್ನು <clears throat> ನೀಡ್ತಾ ಇದ್ದೇವೆ. ಇವರ ಬದುಕು ಉಜ್ವಲವಾಗಲಿ, ಇವರಿಗೆ ಸ್ವಾವಲಂಬನೆ ಬ- ಬ- ಬದುಕಟ್ಟಲಿಕ್ಕೆ ನಮ್ಮದೇ ನಮ್ಮ ನಮ್ಮದೊಂದು ಸಣ್ಣ ಆ, ಸಹಾಯ ಎಂದು ಹೇಳುತ್ತಾ ಅವರ ಇಬ್ಬರಿಗೂ ನಾನು ಶುಭ ಹಾರೈಸಿದ್ದೇನೆ. ಆಗಮಿಸಿದ ಎಲ್ಲರಿಗೂ ವಂದನೆಗಳು.